Welcome to my YouTube channel. ಏನು ವಿಶೇಷ ಅಂದರೆ, ಇವತ್ತು ಎಲ್ಲರೂ ದೇವಿ ಗುಡ್ಡ ಅಂತ ಇದೆ ನಮ್ಮೂರ ಹತ್ರ, ಅಲ್ಲಿ ಹೋಗೋಣ ಅಂತ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಆಟೋದಲ್ಲಿ ತುಂಬ ಎಂಜಾಯ್ ಮಾಡ್ಕೊಂಡು ಹೊರಟ್ವಿ. ವಾತಾವರಣ ತುಂಬ ಸಖತ್ತಾಗಿತ್ತು. ಇವರೆಲ್ಲ ನಮ್ಮ ಆಂಟೀರು ಆಂಟೀರು ಅಕ್ಕಂದರು, ಆಮೇಲೆ ಅಕ್ಕನ ಮಕ್ಕಳು ಎಲ್ಲರೂ ಸೇರಿ ಹೋಗೋಣ ಅಂತ ಗಾಡಿ ಮಾಡಿಕೊಂಡು ಹೊರಟ್ವಿ. ಏನು ವಿಶೇಷ ಅಂದರೆ, ದಸರಾ ಅಲ್ವಾ, ನವರಾತ್ರಿ ಅಲ್ವಾ, ದೇವಿ ಗುಡ್ಡ ಅಂತ ಇದೆ ಅಲ್ಲಿ. ತುಂಬ ಚೆನ್ನಾಗಿ ಪೂಜೆ, ಅಲಂಕಾರ, ಪ್ರಸಾದ ಎಲ್ಲ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ದೇವಿ ಗುಡ್ಡ. ಅದಕ್ಕೆ ಇನ್ನೊಂದು ಹೆಸರು ರತ್ನಗಿರಿ ಪರ್ವತ ಅಂತ ಕರೀತಾರೆ. ನಮ್ಮೂರಿಂದ ಸ್ವಲ್ಪ ದೂರ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮೂರಿಂದ ಎಲ್ಲರೂ ಹೋಗ್ತಾರೆ, ಸಂಜೆನೂ ಹೋಗಿರ್ತಾರೆ, ಬೆಳೆ ಅಂದರೆ ಸಂಜೆನೂ ಹೋಗಿರ್ತಾರೆ, ಬೆಳಗಿನ ಜಾವನೂ ಹೋಗಿರ್ತಾರೆ ಪೂಜೆ ಟೈಮಿಗೆ. ಪ್ರಸಾದನೂ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇವತ್ತು ವಾತಾವರಣ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಷ್ಟು ಬಿಸಿಲೇನು ಇರಲಿಲ್ಲ. ಎರಡು ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿತ್ತು. ಶುಕ್ರವಾರನೇ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಹೋಗೋಕ್ಕಾಗಿರಲಿಲ್ಲ. ಯಾಕಂದರೆ ಎರಡು ದಿನ ತುಂಬ ಕಂಟಿನ್ಯೂ ಮಳೆ ಇತ್ತು. ಹಾಗಾಗಿ ಇವತ್ತು ಸಂಡೇ ಅಲ್ವಾ, ಎಲ್ಲರೂ ಊರಿಂದ ಬಂದಿದ್ದರು, ಎಲ್ಲರೂ ಚೆನ್ನಾಗಿ ಹೋಗಿ ಬಂದ್ವಿ. ಹೊರ ಹೋಗೋಣ ಅಂತ ಎಲ್ಲರೂ ರೆಡಿಯಾಗಿ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಗುಡ್ಡ ಹೋಗೋಣ ಅಂತ ಹೊರಟ್ವಿ. ಇದು ಆ್ಯಕ್ಚುಲಿ ಗುಡ್ಡದ ಕೆಳಗಡೆ, ಮೇಲೆ ಎಲ್ಲ ಹೋಗುತ್ತೆ, ಗಾಡಿ ಎಲ್ಲ ಹೋಗುತ್ತೆ. ನಾವು ಹೋಗಲಿಲ್ಲ, ಬೇಡ ಗುಡ್ಡ ಹತ್ತೋಣ ಅಂತ ಅಂದ್ಕೊಂಡು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹುಡುಗರು ಇದ್ದರು, ತುಂಬ ಸಣ್ಣ ಹುಡುಗರೂ ಇದ್ದರು. ನಾನು ಸ್ವಲ್ಪ ನೀನು ಸ್ವಲ್ಪ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ಹತ್ತಕ್ಕೆ. ಸ್ಟಾರ್ಟಿಂಗು ನಾನು ಮುಂದೆ ನೀನು ಮುಂದೆ ಅಂದ್ಕೊಂಡು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆದರೆ ಹೋಗ್ತಾ ಹೋಗ್ತಾ ಯಾರಿಗೂ ಅಷ್ಟು ಆಗಲಿಲ್ಲ. ಸ್ವಲ್ಪ ಜನ ಹಿಂದೆ, ಸ್ವಲ್ಪ ಜನ ಮುಂದೆ ಆದ್ವಿ. ಮುಂದೆ ಹೋಗ್ತಾ ಹೋಗ್ತಾ ವಾತಾವರಣ ಈ ಥರ ಕಾಣಿಸ್ತಿತ್ತು. ಅದೆಲ್ಲ ಕಾಣಿಸ್ತಾ ಇರೋದು ನಮ್ಮೂರು. ಹಿಂಗೆ ಮೇಲೆ ಹತ್ತಾ ಹುಡುಗರೆಲ್ಲ ಮುಂದೆ ಹೋದರು. ಹುಡುಗರು ಎನರ್ಜಿ ಅಲ್ವಾ, ಹಾಗಾಗಿ ಹೋದರು ಮುಂದೆ. ಇನ್ನೂ ಸ್ವಲ್ಪ ಜನ ಮುಂದೆ ಹೋದರು, ಇನ್ನೂ ಸ್ವಲ್ಪ ಜನ ಹಿಂದೆ ಇದ್ದರು. ನಾವೆಲ್ಲ ಮಧ್ಯ ಇದ್ವಿ. ನನ್ನ ಕೈಲಂತೂ ಆಗ್ತಾ ಇರಲಿಲ್ಲ. ಹಾಗೆ ನಗಾಡಿಕೊಂಡು ತಮಾಷೆ ಮಾಡಿಕೊಂಡು ಮೇಲೆ ಹತ್ತಿದ್ವಿ. ಹತ್ತೋಣ ಹತ್ತೋಣ, ನನ್ನ ಕೈಲಿ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೂ ದೇವ್ರ ದಯ ಹತ್ತಿದ್ವಿ. ತುಂಬ ಚೆನ್ನಾಗಿತ್ತು ವಾತಾವರಣ. ಅಷ್ಟೇನು ಆಯಾಸ ಅನ್ನಿಸ್ಲಿಲ್ಲ, ಯಾಕಂದರೆ ಅಷ್ಟೇನು ಬಿಸಿಲು ಇರಲಿಲ್ಲಲ್ವ, ಹಾಗಾಗಿ ಆಯಾಸ ಅನ್ನಿಸ್ಲಿಲ್ಲ. ಮೇಲೆ ಎಲ್ಲ ಫಂಕ್ಷನ್ ಇತ್ತು ಅನಿಸುತ್ತೆ, ಭರತನಾಟ್ಯ ಎಲ್ಲ ಮುಗಿಸ್ಕೊಂಡೆಲ್ಲ ಹುಡುಗರು ಕೆಳಗಡೆ ಬರ್ತಾಯಿದ್ರು. ಆಲ್ರೆಡಿ ನಾವು ಹೋಗೋಷ್ಟಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಪರವಾಗಿಲ್ಲ ಅಂತ ಎಂಜಾಯ್ ಮಾಡ್ಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪಾಪುನ ನಾನು ಸ್ವಲ್ಪ ನೀ ಸ್ವಲ್ಪ ಅಂತ ಎತ್ಕೊಂಡು ಮುಂದೆ ಮುಂದೆ ಹೊರಟ್ವಿ. ಸ್ವಲ್ಪ ಜನ ಹಿಂದೆನೂ ಇದ್ದರು, ಹಾಗೆ ಹೊರಟ್ವಿ. ಫುಲ್ಲು ಮಳೆನೂ ಇಲ್ಲ, ಈ ಕಡೆ ಮೋಡ ತುಂಬ ಇತ್ತು. ಸ್ವಲ್ಪ ಸಣ್ಣಗೆ ಮಳೆ ಬರ್ತಾ ಇತ್ತು. ಹಾಗೆ ಎಲ್ಲಿ ತುಂಬ ಮೋಡ ಆದ ಕಾರಣ ಫುಲ್ ಮಳೆ ಬರುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಪುಣ್ಯ ನಮ್ಮ ಮಳೆ ಏನು ಬರಲಿಲ್ಲ. ಸಖತ್ತಾಗಿತ್ತು ವಾತಾವರಣ. ಆಂಟಿ ಇನ್ನೂ ಮಿಕ್ದವರೆಲ್ಲ ಅಲ್ಲೇ ಕೆಳಗಡೆ ಇದ್ದರು, ನಾವು ಸ್ವಲ್ಪ ಮೇಲೆ ಬಂದಿದ್ವಿ. ಹುಡುಗರೆಲ್ಲ ಇಲ್ಲಿ ಕೂತಿದ್ರು, ಸ್ವಲ್ಪ ಹೊತ್ತು ಕೂಡೋಣ ಬನ್ನಿ ಆಂಟಿ ಅಂತ ಕೂತಿದ್ರು. ಆಯಿತು ಅಂತ ಸ್ವಲ್ಪ ನಿಂತ್ವಿ. ಹಾಗೆ ನನ್ನ ಮಗಳು ಎಲ್ಲರಿಗೂ ಹಾಯ್ ಫ್ರೆಂಡ್ಸ್ ಅಂತ ಅಂತಿದ್ಲು, ಇವಳು ನಮ್ಮ ತಂಗಿ. ಹಾಗೆ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊತ ನಿಂತ್ಕೊಂಡೆ. ಆ ಕಡೆ ಎಲ್ಲ ಫ್ಯಾಕ್ಟ್ರೀಸ್ ಎಲ್ಲ ಕಾಣ್ತಾ ಇದೆ, ಆ ಕಡೆ ನೋಡಿಕೊಂಡು ನಿಂತಿದ್ವಿ. ತುಂಬ ಹೈಟ್ ಇದೆ ಇದು ಗುಡ್ಡ, ಹತ್ತಕ್ಕಾಗಲ್ಲ. ಹಾಗೆ ಟ್ರೈನ್ ಹೋಗ್ತಾಯಿತ್ತು, ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಆಡಿಕೊಂಡು ನಗಾಡಿಕೊಂಡು ಅಂತೂ ಇಂತೂ ಬೆಟ್ಟ ಹತ್ತಿ ಅಮ್ಮನ ದರ್ಶನ ಮಾಡ್ಕೊಂಡ್ವಿ. ಇವತ್ತಿನ ಅಲಂಕಾರ ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು ಅಲಂಕಾರ. ಅಲಂಕಾರ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಹೊರಗಡೆ ಬಂದು ಕಾ ಮುಂದೆ ಈಶ್ವರ ಗುಡಿ ಇದೆ. ಅಲ್ಲಿ ನನ್ನ ಮಗಳು ಆಮೇಲೆ ನಮ್ಮ ಅಕ್ಕನ ಮಗಳು ಈ ಥರ ತುಂಟಾಟ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಹೋಮ ಮಾಡಿರ್ತಾರೆ, ಡೈಲಿ ಹೋಮ ಮಾಡ್ತಾರೆ. ಅದನ್ನು ನೋಡಿಕೊಂಡು ಪ್ರಸಾದ ಮಾಡೋಣ ಅಂತ ಪ್ರಸಾದಕ್ಕೆ ಹೊರಟ್ವಿ. ಪ್ರಸಾದ ಅನ್ನ ಸಾಂಬಾರು ಮಾಡಿದರು. ಸ್ವೀಟ್ ಖಾಲಿಯಾಗಿತ್ತು, ನಾವು ಅಷ್ಟರಲ್ಲಿ ಮಾಡಿಕೊಂಡು ಎಲ್ಲರೂ ಅಲ್ಲೇ ಕೆಳಗಡೆ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ. ಆಯಾಸ ಆಗಿತ್ತಲ್ವ ಮೇಲೆ ಹತ್ತಿ, ಎಲ್ಲರೂ ನಗಾಡ್ಕೊಂಡು ಜೋಕ್ ಮಾಡ್ಕೊಂಡು ಕೂತಿದ್ವಿ. ಇನ್ನೂ ಒಬ್ಬರು ಆಂಟಿ ಬರೋರಿದ್ದರು, ಹಾಗಾಗಿ ಅವ್ರ ಸಲುವಾಗೂ ವೇಟ್ ಮಾಡ್ತಿದ್ವಿ. ಕೂತ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಡೋಣ ಅನ್ನೋಷ್ಟಿಗೆ ಆಂಟಿ ಬಂದರು. ಇಲ್ಲ ಗುಡಿಗೆ ಹೋಗೋಣ ಬನ್ನಿ ಅಂದರು. ಮತ್ತೆ ಆಯಿತು ಅಂತ ಹೊರಟ್ವಿ. ಇನ್ನೊಂದು ಸಾರಿ ದರ್ಶನ ಮಾಡಿಕೊಂಡು, ಇದು ಮುಂದ್ಗಡೆ ಅಮ್ಮನ ಮುಂದ್ಗಡೆ ಗುಡಿ ಮುಂದ್ಗಡೆ ಇದು. ಇಲ್ಲಿ ಪಕ್ಕ ಈ ಥರ ಎಲ್ಲ ನೇಚರ್ ಕಾಣಿಸುತ್ತೆ. ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಆಲ್ರೆಡಿ ನನ್ನ ಮಗಳು ಹೋಗ್ಬಿಟ್ಟಿದ್ಲು ದರ್ಶನಕ್ಕೆ ಮುಂದೆ. ಹೋಗಿ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಐಸ್ ಕ್ರೀಮು ಅಲ್ಲಿ ನಮಗೆ ಬೇಕಾಗಿರೋರೊಬ್ಬರು ಐಸ್ ಕ್ರೀಮ್ ಕೊಡಿಸಿದ್ರು. ನಾವು ನಾವೇ ತಿಂತಾಯಿದ್ವಿ, ಹುಡುಗರಿಗೆ ಕೊಡ್ ಕೊಡ್ದೇನೆ. ಲಾಸ್ಟಿಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದು ಹುಡುಗರಿಗೆಲ್ಲ ಕೊಟ್ವಿ, ನಗಾಡ್ಕೊಂಡು ಬಂದ್ವಿ. ಇಲ್ಲಿ ನಮ್ಮ ಆಂಟಿಗೆ ನಾನು ಕಾಡಿಸ್ತಾ ಇದ್ದೆ, ಆಂಟಿ ಫೋಟೋ ಫೋಟೋ ಅಂತ. ಆಂಟಿ ಏನು ಅಂದ್ಕೊಂಡ್ರು, ಇವಳು ಫೋಟೋನೇ ತೆಗಿತಿದ್ದಾಳೆ ಅಂತ ನಿಂತ್ಕೊಂಡ್ಬಿಟ್ರು ಅಲ್ಲಿ. ಆಮೇಲೆ ಮುಂದೆ ಬಂದು ಹೇಳಿದೆ, ಆಂಟಿ ಫೋಟೋ ಅಲ್ಲ ಅದು ವಿಡಿಯೋ, ಬನ್ನಿ ಅಂತ. ಹಾಗೆ ನಗಾಡ್ಕೊಂಡು ಜೋಕ್ ಮಾಡಿಕೊಂಡು ಕೆಳಗಡೆ ಇಳೀತಾ ಬಂದ್ವಿ. ಹುಡುಗರೆಲ್ಲ ice cream tasty tasty ice cream ಅಂತ ನಗಾಡ್ಕೊಂಡು ಕೆಳಗೆ ಬಂದರು. ಇಲ್ಲಿ ನನ್ನ ಮಗಳು ನಿಂತಿದ್ಲು. ಆಯಿತು ಅಂತ ಕೆಳಗೆ ಬಂದ್ವಿ. ನಾವು ಮುಂದೆ ಬಂದ್ವಿ, ಇನ್ನೂ ಸ್ವಲ್ಪ ಜನ ಹಿಂದೆ ಇದ್ದರು, ಅವ್ರು ಬರೋವರೆಗೂ ಕಾಯೋಣ ಅಂತ ಇಲ್ಲಿ ನಿಂತ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ವಾತಾವರಣ, ತಣ್ಣ ಗಾಳಿ, ಅಷ್ಟೇನು ಆಯಾಸ ಅನ್ನಿಸ್ಲಿಲ್ಲ. ಯಾರು ಹುಡುಗರು ಏನೂ ಕಿರಿಕಿರಿ ಮಾಡಲಿಲ್ಲ. ತುಂಬ ಚೆನ್ನಾಗಿ ಊಟ ಎಲ್ಲ ಮಾಡ್ಕೊಂಡಿದ್ವಲ್ಲ, ನಾವು ಬರೋಷ್ಟಿಗೆಲ್ಲ ಖಾಲಿಯಾಗಿತ್ತು, ಜನನೂ ಖಾಲಿಯಾಗಿದ್ದರು. ಆಯಿತು ಅಂತ ಅಂತೂ ಫೈನಲಿ ಗುಡ್ಡ ಕೆಳಗೆ ಇಳಿದ್ವಿ. ಆಟೋ ಬಂತು, ಆಟೋದಲ್ಲಿ ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಕೆಳಗಡೆ ಪೂರ್ತಿ ಕೆಳಗಡೆ ಇದು ಈ ಥರ ಕಾಣಿಸುತ್ತೆ ಗುಡ್ಡ, ದೇವಿ ಗುಡ್ಡ. ತುಂಬ ಚೆನ್ನಾಗಿತ್ತು ಇವತ್ತಿನ ಜರ್ನಿ, ಇವತ್ತಿನ ಒನ್ ಡೇ ಜರ್ನಿ ತುಂಬ ಚೆನ್ನಾಗಿತ್ತು.
ಮಾಡಿಕೊಂಡು ಈ ಥರ ಕಾಣಿಸುತ್ತೆ ನೋಡಿ. ರಾಸ್ಟ್ ರೋಡಿಗೆ ಬಂದರೆ ಈ ಥರ ಕಾಣಿಸುತ್ತೆ. ಹೈವೇ ರೋಡ್ ಇದು, ಕೆನಲ್ ಇದೆ, ಕೆನಲ್ ಪಕ್ಕ ಇದು ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ಈ ಥರ ಕಾಣಿಸ್ತಿತ್ತು. ಎಲ್ಲರೂ ಆಟೋದಲ್ಲಿ ತುಂಬ ಜೋಕ್ ಮಾಡಿಕೊಂಡು ನಗಾಡಿಕೊಂಡು ಆಂಟಿನ ಎಲ್ಲ ಕಾಡಿಸ್ಕೊಂಡು ಬರ್ತಾಯಿದ್ವಿ. ಎಲ್ಲರಿಗೂ ಆಲ್ರೆಡಿ ಸಾಕಾಗಿತ್ತು, ಮನೆಗೆ ಯಾವಾಗ ಹೋಗ್ತೀವೋ ಅನ್ನಿಸ್ತಿತ್ತು. ಆದರೆ ಈ ಹುಡುಗರಿಗೆ ಮಾತ್ರ ಫುಲ್ ಎನರ್ಜಿ ಇತ್ತು ಇನ್ನೂ. ಎಲ್ಲ ನಗಾಡ್ಕೊಂಡು ಬಂದ್ವಿ. ಲಾಸ್ಟಿಗೆ ಮನೆಗೆ ಹೊರಟ್ವಿ ಎಲ್ಲರೂ. ಈ ಥರ ಇತ್ತು ಇವತ್ತಿನ ದೇವಿ ಗುಡ್ಡ. ಆ ದರ್ಶನವೂ ತುಂಬ ಚೆನ್ನಾಗಾಯಿತು. ಫೈನಲಿ ದರ್ಶನ ಚೆನ್ನಾಗಾಯಿತು. ಪ್ರಸಾದನೂ ಮಾಡಿಕೊಂಡು ತುಂಬ ಅಂದರೆ ತುಂಬ ಜೋಕ್ ಮಾಡ್ತಾಯಿದ್ರು. ನಗ ನಗ ನಕ್ಕೊಂಡು ಬಂದ್ವಿ. ಲಾಸ್ಟಿಗೆ ಫೈನಲ್ ಅಮ್ಮನ ಲುಕ್ ಈ ಥರ ಇತ್ತು ಇವತ್ತು. ತುಂಬ ಚೆನ್ನಾಗಿ ರೆಡಿ ಮಾಡಿದರು ಅಮ್ಮನ, ಅಲಂಕಾರ ಚೆನ್ನಾಗಿತ್ತು. ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ತಕ್ಕೊಂಡಾದಮೇಲೆ ಹೊರಗಡೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.